ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು Bhagyalakshmi. Welcome back to Aradhya Siri. ಇವತ್ತು ಆರಾಧ್ಯ ನನ್ನ ಜೊತೆ ಚೆಲುವಿನ ಮುದ್ದಿನ ಮಕ್ಕಳೇ ಹಾಡನ್ನು ಹೇಳಿದಾಳೆ. ಅವಳು ಹೇಗೆ ಹಾಡಿದಾಳೆ ಅಂತ ಕೇಳೋಣ.
ಓ ಚೆಲುವಿನ ಆಹಾ ಮುದ್ದಿನ ಚೆಲುವಿನ ಮುದ್ದಿನ ಮಕ್ಕಳೇ ಮಕ್ಕಳೇ, ಮನೆ ಮನೆಯ ಅಂಗೈಯದಿ ಅಲೆಯುವ ಹೂಗಳೇ, ನಯದಿನ ನಾಡಿದನು ನಡೆಸುವುದು ನೀವು ಕೈಯೇ, ನಡೆಸುವುದು ನೀವು ಕೈಯೇ.
ಮನೆ ಮನೆಯ ಚೆಲು ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ.
ಮಕ್ಕಳೇ ಮಕ್ಕಿನ ಮಕ್ಕಳೇ,
ತಂದೆ ತಾಯಿ
ತಂದೆ ತಾಯಿಗೆ ಇರದೇತೆ ಕರೆಯುವಬೇಕು,
ಶಾಲೆಯ
ಶಾಲೆಯ ಗುರುಗಳು ಪಯಿಸಿದ ಪಾಠ ಕಲಿಯಬೇಕು, ದೊಡ್ಡವರೈ ಭಕ್ತಿ ಗೌರವ ತೋರೆಯಬೇಕು, ನಡೆ ನುಡಿಯೈಯೇ ಸತ್ಯವ ಎಂದು ಪಾಲಿಸಬೇಕು ಪಾಲಿಸಬೇಕು.
ಹ್ಞೂ ದೊಡ್ಡವರು ಹ್ಞೂ
ಚೆಲುವಿನ ಮುದ್ದಿನ ಮಕ್ಕಳೇ ಮಕ್ಕಳೇ,
ಹ್ಞೂ ಸ್ನೇಹಿತರಲ್ಲಿ ಪ್ರೀತಿಯ ತೋರಿ,
ತೋರಿ ತೋರದ ಹಾಗೆ ಓಡಿ,
ಸೋಮಾರಿಯಾಗದೆ
ಸೋಮರಿಯಾಗದೆ ಕೊತ್ತಿವ ಕೆಲಸವ ತಪ್ಪದೆ ಮಾಡಿ, ಯಾರೇ ಯಾಗಲಿ
ಹ್ಞೂ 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 ಕಷ್ಟ
ಕಷ್ಟದ ಇದ್ದರೆ ಸಹಾಯ ಹಸ್ತವ ನೀಡಿ, ಬೇಡವ ತೊರೆದು ಬಾಯೆಯ ನಿನ್ ಲಯ್ಯರುಗೊಂಡು ಪೈಯರುಗೊಂಡು
ಹ್ಞೂ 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 ಚೆಲುವಿನ
ಅಂತ.
ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ ಮಕ್ಕಳೇ. ಈ ಹಾಡು ನಿಮ್ಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.